CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಬಸ್ ಹತ್ತುವಾಗ ಮಹಿಳೆಯಿಂದ 60 ಗ್ರಾಮ ಚಿನ್ನ ದೋಚಿಕೊಂಡು ಹೋದ ಪರಾರಿ. ನಕಲಿ ಜಾತಿ ಪ್ರಮಾಣ ಪತ್ರ ಮೇಲೆ ಬಡ್ತಿ ಪಡೆದ ಮಂಜುನಾಥ್. ಪೊಲೀಸ್ ಇಲಾಖೆಯಿಂದ ಅನ್ಯಾಯ, ನ್ಯಾಯ ದೊರಕಿಸಿಕೊಡಲು ಸಚಿವರಲ್ಲಿ ಮನವಿ ಮಾಡಿದ ಮೇಘರಾಜ್. ಲೆಕ್ಕ ಪರಿಶೋಧನೆ ಇಲಾಖೆ ಡಿಡಿ ವಿಷ್ಣುಗೆ ಕೂಡಲೇ ಅಮಾನತು ಮಾಡಿ ಸಾರ್ವಜನಿಕರು. ಅಷ್ಟರ ಅಲ್ಲಮಪ್ರಭು ದೇವರ ಬಳಿ ಯಾವುದೇ ಭೇದ ಭಾವ ಇಲ್ಲ, ಬಂಡೆಪ್ಪ ಕಾಶಂಪುರ್. ಅಕ್ರಮ ಮರ ಕಡಿತಲೆ ದಂಡ ಶಿಕ್ಷೆ ಪ್ರಮಾಣ ಹೆಚ್ಚಳಕ್ಕೆ ಈಶ್ವರ ಖಂಡ್ರೆ ಸೂಚನೆ ಹಾಗೂ ವಚನ ಮಂಟಪ ಕಾರ್ಯಕ್ರಮ ಸಂಸದ ಸಾಗರ್ ಖಂಡ್ರೆಯಿಂದ ಉದ್ಘಾಟನೆ ಬಸವರಾಜ್ ಧನ್ನೂರ್. ನಗರದ ಹಳೆ ಬಸ್ ನಿಲ್ದಾಣದಲ್ಲಿ ಬಸ್ ಹತ್ತುವಾಗ ಪರ್ಸ್ನಲ್ಲಿಟ್ಟ ಚಿನ್ನದ ಗಂಟಲ ಕಳ್ಳತನವಾಗಿರುವ ಘಟನೆ ಗುರುವಾರ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ನಡೆದಿದೆ. ಇಂದುಮತಿ ಬಸವರಾಜ್ ಗೋಡಂಪಲ್ಲಿ ಎಂಬ ಮಹಿಳೆಯ ಚಿನ್ನವನ್ನು ದೋಚಿಕೊಂಡು ಪರಾರಿಯಾದ ಘಟನೆ ನಡೆದಿದೆ. ಇಂದುಮತಿ ಅವರು ಬೀದರ್ನಿಂದ ಗಾರಂಪಲ್ಲಿಗೆ ಹೋಗಬೇಕಾಗಿತ್ತು. ಬೀದರ್ನಿಂದ ಮಣ್ಣಕೇಳಿ ಹೋಗುವ ಬಸ್ಸಿಗೆ ಹತ್ತುವಾಗ ತನ್ನ ಕೈಯಲ್ಲಿದ್ದ ಪರ್ಸ್ ದೋಚಿಕೊಂಡು ಹೋಗಿರುತ್ತಾರೆ. ಚಿನ್ನವನ್ನು ಕಳೆದುಕೊಂಡು ಮಹಿಳೆ ಗಾಬರಿಗೊಂಡು ಕಣ್ಣೀರು ಹಾಕಿದರು. ಬಸ್ನಲ್ಲಿದ್ದ ಪ್ರಯಾಣಿಕರನ್ನು ಇದೇ ವೇಳೆ ಇಲಾಖೆಯಿಂದ ಆಗಮಿಸಿದ ಮಹಿಳೆಯರು ಪರಿಶೀಲನೆ ಮಾಡುತ್ತಿರುವಾಗ ಓರ್ವ ಮಹಿಳೆ ಪರ್ಸ್ನಲ್ಲಿ 40 ಗ್ರಾಂ 4 ತೊಳೆ ಗಂಟನ್ನು ಪತ್ತೆಯಾಗಿತ್ತು. ಅದು ತನ್ನದೆಲ್ಲ, ನನ್ನ ಪರ್ಸ್ನಲ್ಲಿದ್ದ ಗಂಟನ್ನು 6 ತೊಳಿ ಅಂದರೆ 60 ಗ್ರಾಮದಿತ್ತು ಎಂದು ಚಿನ್ನ ಕಳೆದುಕೊಂಡು ಮಹಿಳೆ ಇಂದುಮತಿ ತಿಳಿಸಿದರು. ಪೊಲೀಸ್ ಇಲಾಖೆಯಲ್ಲಿ ಸುಮಾರು 34 ವರ್ಷಗಳಿಂದ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರು. ಮುಂಬಡ್ತಿ ವಿಚಾರದಲ್ಲಿ ನಗರ ಇಲಾಖೆ ಘೋರ ಅನ್ಯಾಯ ಮಾಡಿದೆ ಎಂದು ನಿವೃತ್ತ ಎಎಸ್ಐ ಮೇಘರಾಜ್ ಯಲ್ಲಪ್ಪ ತಮ್ಮ ಅಳು ತೋಡಿಕೊಂಡರು. ಇಲ್ಲಿಯ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದವರು, 1980ರಲ್ಲಿ ತಾನು ಪೊಲೀಸ್ ಸೇವೆ ತೊಡಗಿದ್ದೆ. ಅಲ್ಲಿಂದ 2022ರವರೆಗೆ ಸುದೀರ್ಘ ಸೇವೆ ಮಾಡಿದ್ದೆ. ತಾನು ಎ ಕೆಟಗರಿಸಿದ್ದೇನೆ. ಮಂಜುನಾಥ್ ಎನ್ನುವರು ಸಹ ಎ ಕೆಟಗರಿ ಸೇರಿರುತ್ತಾನೆ. ಆದರೆ ಅವರು ಚಿಟಗುಪ್ಪ ಶಾಲೆ ಮುಖ್ಯ ಗುರುವಿಗೆ ಹೆದರಿಸಿ ಎಸ್ಎಸ್ಎಲ್ಸಿನಲ್ಲಿ ವರ್ಗಾವಣೆ ಪ್ರಮಾಣ ಪತ್ರ ಪಡೆದು ಪೊಲೀಸ್ ಹುದ್ದೆಗೆ ನೇಮಕವಾಗುತ್ತಾರೆ. ನಿಜವಾಗಿ ಕಬ್ಬಲಿಗ ಜಾತಿಗೆ ಸೇರಿದವರು ಕೋವೆ ಎಂಬ ಜಾತಿ ತೋರಿಸಿ ಎಸ್ಟಿ ನಕಲಿ ಪ್ರಮಾಣ ಪತ್ರ ಪಡೆದು ಪೊಲೀಸ್ ಹುದ್ದೆಯಲ್ಲಿ ಬಡ್ತಿಯಾಗಿ ನನಗೆ ದೊರೆಯಬೇಕಿದ್ದ ಮುಂಬಡ್ತಿ ಗಿಟ್ಟಿಸಿಕೊಂಡು ನಮ್ಮ ಇಲಾಖೆಯ ಮೇಲಾಧಿಕಾರಿ ಲಂಚ ನೀಡಿ ಬಡ್ತಿ ಪಡೆದ ಮಂಜುನಾಥ್ ಹಾಗೂ ಪೊಲೀಸ್ ಇಲಾಖೆ ನನಗೆ ಮೋಸ ಮಾಡುವೆ ಎಂದು ಆರೋಪಿಸಿದರು.
ನಾನು ಸಹ ಉದ್ಯೋಗ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ದಲ್ಲಿ ನಾವು ಮುಂದುವರಿಬೇಕು ಸರ್. ನಾನು ನಿಜವಾಗಿ ಏನು ಹೇಳ್ತಾ ಇದ್ದೀನಿ ಸರ್, ನಾನು ಸರಿಯಾಗಿ ಹೇಳ್ತೀನಿ ಸರ್. ನನ್ನ ಜೀವನದಾಗ ಇಷ್ಟು ತೊಂದರೆ ಯಾರಿಗಾಗಿಲ್ಲ ಸರ್. ನನಗೆ ನಾನು ಫಸ್ಟ್ ಸೇವು ನಾನು ಇಷ್ಟು ನನಗೆ ತೊಂದರೆ ಆಗಿದೆ ಸರ್. ನಾನು ಡಿಪಾರ್ಟ್ಮೆಂಟಲ್ಲಿ ಸೇರ್ಕೊಂಡು 34 ವರ್ಷ ನಾನು ಸರ್ವಿಸ್ ಮಾಡಿದ್ದೀನಿ ಸರ್ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ. ನನಗೆ ಯಾವ ಡಿಪಾರ್ಟ್ಮೆಂಟ್ನೂ ಸಹಾಯ ಮಾಡಲಿಲ್ಲ ಸರ್. ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡಿಲ್ಲ, ನಾ DC ಅವ್ರು ಮಾಡಿಲ್ಲ, ನಾನು IG ಅವರು DC ಅವ್ರು ಮಾಡಿಲ್ಲ, ಯಾರನ್ನೂ ಮಾಡಿಲ್ಲ ಸರ್. ಅಷ್ಟು ಅನ್ಯಾಯ ಸರ್. ಈಶ್ವರ್ ಖಂಡ್ರೆನೂ ಕೊಟ್ಟಿಲ್ಲ ಸರ್. ಅವರು DC ಅವ್ರು ಕೊಟ್ಟರು ಸರ್. DC ಅವ್ರು ನನಗೆ ಅನ್ಯಾಯ ಮಾಡ್ಯಾರ ಸರ್. ಫಸ್ಟು ನಮ್ಮದು ಕೋರ್ಟ್ ಕೇಸ್ ನಡೀತದೆ sir, JMFC private complaint JMFC Bidar ನಡೀತದೆ ಸರ್.
ನಡೆದಾಗ ಅವ್ರು ಏನು ಮಾಡಿದ್ರು ಸರ್, JMFC ಬೋರ್ಡ್ದವರು ಇಲ್ಲಿ ಆಗಲ್ಲ ಚಿರುಬುಕ್ಕ ಮಾಡ್ಬೇಕಂತೇಳಿ ಅವ್ರು ಆದೇಶ ಮಾಡಿದ್ರು ಸರ್. ಮತ್ತು ನಾವು ಸೆಷನ್ ಕೋರ್ಟ್ಗೆ ಅಪೀಲ್ ಮಾಡಿದ್ವಿ ಸರ್. ಏನಂತ ಇಲ್ಲಿ ಕೇಸ್ ಇಲ್ಲೇ ಆಗಿಂದದೆ SP ಆಫೀಸಲ್ಲಿ ಇಲ್ಲೇ ಕೇಸ್ ಆಗಬೇಕಂತ ನಾವು ಅಪೀಲ್ ಮಾಡಿದ್ವಿ ಸರ್. ಅವರು ಸೆಷನ್ದವ್ರು ಏನು ಮಾಡಿದ್ರು ಸರ್, ಈ ಕೋರ್ಟ್ ಇಲ್ಲೇ ಮಾಡ್ಬೇಕಂತ ಆರ್ಡರ್ ಮಾಡಿದ್ರು ಸರ್, ಆದೇಶ ಮಾಡಿದ್ರು ಸರ್. ಆದೇಶ ಮಾಡಿದ ತಕ್ಷಣ ಏನು ಮಾಡಿದ್ರು, JMFC Bidar court case ನಡೀತದೆ ಸರ್. ನಡೆದಾಗ ಅವೇನು ಮಾಡಿದ ಸರ್, ಅವನು ಹೋಗಿ ಹೈಕೋರ್ಟ್ಗೆ ಹೋದ ಸರ್. ಹೈಕೋರ್ಟ್ಗೆ ಹೋಗಿ ಅಲ್ಲೇ ಹೋಗಿ ಅಪೀಲ್ ಮಾಡಿದ ಸರ್. ಅವ ಹೈಕೋರ್ಟ್ ಮಾಡಿದ, ಹೈಕೋರ್ಟ್ದಿಂದ ಏನಾಯ್ತು ಸರ್, ಇವ್ರಿಗೆ ಜಾತಿ ಪ್ರಮಾಣ ಪತ್ರ ಇನ್ಕ್ವೈರಿ ಮಾಡಿ DC ಬಂತು ಸರ್. ಅವರು DC ಬಂತು ಸರ್. ಅವ್ರು DC sir ಬಂದು 2 ವರ್ಷ ಮೇಲೆ ಐತೆ ಸರ್. ಅವ್ರದ್ದು ಬಂದು ಅವ್ರು ಎನ್ಕ್ವೈರಿ ಮಾಡ್ಬೇಕಂದ್ರೆ ನನ್ನೂ ಕರಿಬೇಕು ಸರ್. ಅವ್ರು ನಾನು ಕರೆದಿಲ್ಲ ಸರ್, ಟೋಟಲ್ ಕರೆದಿಲ್ಲ. ಏನು ಮಾಡ್ಯಾರ ಅವರಿಗೆ ಗೊತ್ತು, ಅವನಿಗೆ ಗೊತ್ತು, ಅವ್ರಿಗೆ ಗೊತ್ತು ಸರ್. ನನಗೆ ಇವತ್ತ ಕರೆದಿಲ್ಲ ಸರ್. ಅವನು ಏನು ಹೇಳ್ತಾನೆ ಸರ್, ನನ್ನ ಪರವಾಗಿ ಅದ ನಾನು ಪ್ರಮೋಷನ್ ಕೊಡ್ರಿ ಅಂತ ಅವ್ರು ಬಿದ್ದಾನೆ ಸರ್. ಯಾವ ಎಲ್ಲ ಆಫೀಸರ್ಗಳಿಗೆ ನಾನು 10 ವರ್ಷ ಸೀನಿಯರ್ಟಿ ಅದ, ನನಗೆ ಪ್ರಮೋಷನ್ ಕೊಡ್ರಿ ಅನ್ಕೊಂತಾನೆ ಸರ್.
ಯಾರು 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 ಕೇಳತ್ತಾರ?
ಮಂಜುನಾಥ್ ಅಂತ ಸರ್, ಮಂಜುನಾಥ್ ಅಂದೇ ಮಾರುತಿರಾವ್ ಅಂತೇಳಿ ಸರ್.
ಅವ್ರು ಯಾರಾರ? ಮಂಜುನಾಥ್ ಅಂತ ಯಾರಾರ?
ASI ಅವರು ಮಂಜುನಾಥ್ ಅಂತ ASI ಯಾರ ಸರ್, ಅವರು ARSI ಅಂತಾರ ಸರ್ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಸರ್. ನಾನು 34 ವರ್ಷ ಪೊಲೀಸ್ ಡಿಪಾರ್ಟ್ಮೆಂಟ್ ಸೇವೆ ಸಲ್ಲಿಸ್ತೀನಿ ಸರ್. ನಾನು 2016ರಿಂದ ನಾನು ಇದು ಇವನ ಸಲುವಾಗಿ ನಾನು ಇದು ಮಾಡೀನಿ ಸರ್. ಇವಂದು ಜಾತಿ ನನ್ನ ಜಾತಿ ಕ್ಯಾಟಗರಿ ಒಂದಾಗ ಬರ್ತದೆ ಸರ್. ಕಬ್ಬಿಲಿಗೆ ನಾನು ಹೇಳುವ ಕ್ಯಾಟಗರಿ ಒಂದಾಗ ಬರ್ತದೆ ಸರ್. ಆ ಒಂದಾಗ ಬರ್ತದೆ ಅಂತೇಳಿ ಏನು ಮಾಡಿದ ಸರ್, ಅವ ಮೊದಲು ಅಪಾರ್ಟ್ಮೆಂಟ್ ಆದಾಗ TC ಬೇರೆ ಕೊಟ್ಟ ಸರ್. DC apartment ಆದಾಗ TC ಕೊಟ್ಟಿದ್ದು ಅದಾಗ ಕಬ್ಬಿಲಿಗೆ ಅಂತ ಬರ್ದಿದ್ದೆ ಸರ್. ಸೆಕೆಂಡ್ ಏನು 2014ನಲ್ಲಿ ಏನು TC ಕಳೆದೋಗ್ಯದ ಅಂತೇಳಿ ಸೇರ್ಕೊಂಡು TC sir ಸುಲ್ಸೂರು.
ಮೇಘರಾಜ್ ಅವರೇ, ಮಂಜುನಾಥ್ ಅವ್ರ ಊರು ಯಾವುದು?
ಹಾಂ ಸರ್. ಚಿರುಗುಪ್ಪ ಸರ್.
ಶಿಡಗುಪ್ಪ.
ಹೌದು ಸರ್.
ಹಾಂ, ಓಕೆ. ನಿಮ್ಮ ಊರು ಯಾವುದು?
ನಂದು ಬೀದರ್ ಸರ್.
ನಿಮ್ಮದು ಬೀದರೇ.
ಹಾಂ ಸರ್.
ಆದ್ರೆ ನೀವಿಬ್ಬರು ಒಂದೇ ಸೇಮ್ ಕಾಸ್ಟ್?
ಇಲ್ಲ, ಕ್ಯಾಟಗರಿ ಒಂದೇ ಸರ್.
ಹಾಂ,
ಕ್ಯಾಟಗರಿ ಒಂದು ಬರ್ತದೆ ಸರ್, ಒಂದಾಗ ಬರ್ತದೆ, ಒಂದು ಒಂದು ಸರ್.
ಓಕೆ.
ನಾನು ಎಳವ, ಅವ್ರು ಕಬ್ಬಿಲಿಗೆ, ಕ್ಯಾಟಗರಿ ಒಂದಾಗ ಬರ್ತದೆ ಸರ್.
ಹಾಂ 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 ಹಾಂ
ಅಂದ್ರೆ ಅವರು ನನ್ನ ಅಪಾರ್ಟ್ಮೆಂಟು 88 ಸರ್, ಅವನ ಅಪಾರ್ಟ್ಮೆಂಟ್ 90 ಸರ್.
ಹಾಂ. ನಿಮ್ದು 80 ಇದೆ?
88.
88.
ಹಾಂ, ಅವನದು ಅಪಾರ್ಟ್ಮೆಂಟು 90 ಸರ್.
ಓಕೆ
ಅವನು ಅನುಕಂಪದ ಮೇಲೆ ಅದ್ರ ಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಭರ್ತಿ ಆಗ್ಯಾನ ಸರ್ ಅವ.
ಓಕೆ.
ಅವನು ಸರ್, ಅವ ಶಾಲೆ ಕಲ್ತೀನಿ ಸರ್ ಫಸ್ಟು ಚುಡ್ಬಕ್ ಇದು ಹುಲ್ಸೂರು ಸರ್. 23ನೇ ತಾರೀಕು 5ನೇ ತಿಂಗಳು 80 ಸರ್ ಅಡ್ಮಿಷನ್ ತೊಗೊಂಡ ಸರ್ ಇವ.
23/5.
80 ಅಡ್ಮಿಷನ್ ತೊಗೊಂಡ ಸರ್. ಸ್ಟಾರ್ಟಿಂಗ್ ಅಡ್ಮಿಷನ್, ಎಲ್ಲಿ ಅಡ್ಮಿಷನ್ ಇಲ್ಲ ಸರ್, ಫಸ್ಟ್ ಅಡ್ಮಿಷನ್. ಹೌದು ಸರ್. 31ನೇ ತಾರೀಕು 5ನೇ 80, 31ನೇ ತಾರೀಕು 5ನೇ ತಿಂಗಳು 80ರಾಗ TC ಕೊಟ್ಟರೆ ಅರ್ಜಿ ಕೊಟ್ಟ ಸರ್ ಅವ.
ಯಾವ ಕ್ಲಾಸ್?
ಅವ್ರು TC ಕೊಂಡು ಅರ್ಜಿ ಕೊಟ್ಟವ, ಅದು ಕ್ಲಾಸ್ ಬರ್ದಿಲ್ಲ. ಅವನು 2ನೇ ತಾರೀಕು 6ನೇ ತಿಂಗಳು 80ರಾಗ TC ತೊಗೊಂಡ ಸರ್ ಅವ ಹುಲ್ಸೂರ್ಲಿಂದ. 9 ತಿಂಗಳು ಶಾಲೆ ನಡೆದವು ಸರ್, 9 ದಿವಸ, 5 ದಿವಸ ಶಾಲೆಗೆ ಅಟೆಂಡ್ ಆಗ್ಯಾನ ಸರ್ ಅವ. ಅಂದ್ರೆ ಅವ್ರು TC ಕೊಟ್ಟು 7th class pass ಅಂತೇಳಿ.
ಯಾವ ಸ್ಕೂಲ್ ಅದು?
ಸಾಲಿ ನಡೆದವೆ 9 ದಿವಸ.
ಯಾವ ಸ್ಕೂಲ್?
ಹಾಂ ಸರ್, 5 ದಿವಸ, 5 ದಿವಸ, 5 ದಿವಸ ಅಟೆಂಡ್ ಆಗಿದೆ ಶಾಲೆಗೆ ಅವ.
ಸಾಲಿ ನಡೆದವೆ 5 ದಿವಸ ನಡೆದವ.
ತಾರೀಕು ಹೇಳಿ.
ಸರ್ ಸರ 21, 23ನೇ ತಾರೀಕು 5ನೇ ತಿಂಗಳು 80ರಾಗ ಅಡ್ಮಿಷನ್ ತೊಗೊಂಡವ
ಸ್ಕೂಲ್ ಹೆಸರು?
ಹುಣಸೂರು ಶಾಲೆ.
ಹುಲ್ಸಿ ಶಾಲೆಗೆ.
ಎಷ್ಟನೇ ಇದಕ್ಕೆ,
ಕ್ಲಾಸ್.
ಅಡ್ಮಿಷನ್ ತಗೋಕೆ ಅಲ್ಲಿ ಭೀ ಅಂತ ಸರ್ ಕ್ಲಾಸ್ ಅಂತ ಕೊಟ್ಟಿಲ್ಲ ಇಲ್ಲಿ ಏನು ಸರ್.
ಎಷ್ಟನೇ ಕ್ಲಾಸಿಗೆ? ಹಾಂ,
ಅಡ್ಮಿಷನ್ ಎಲ್ಲಿ ಇಲ್ಲ ಒಂದು ಅಡ್ಮಿಷನ್ ಫಸ್ಟ್ ಅಡ್ಮಿಷನ್ ಅಲ್ಲಿ ಎಲ್ಲಿ ಹುಲ್ಸೂರ್ಗೆ ಸರ್.
ಅದೇ ಎಷ್ಟನೇ ಕ್ಲಾಸಿಗೆ ಅಡ್ಮಿಷನ್ ತೊಗೊಂಡ್ರಿ? ಫಸ್ಟ್ ಅಡ್ಮಿಷನ್ ಎಷ್ಟನೇ ಕ್ಲಾಸ್?
ಅಡ್ಮಿಷನ್ ಇಲ್ಲ ಸರ್. ಫಸ್ಟ್ ಅಡ್ಮಿಷನಲ್ಲಿ ಎಲ್ಲಿ TC ಬೇರೆ TC admission ತೊಗೋಬೇಕಲ್ಲ, ಬೇರೆ ಶಾಲೆ TC ತನಕ ಅಡ್ಮಿಷನ್ ತೊಗೋಬೇಕಲ್ಲ, ತೊಗೊಂಡಿಲ್ಲ ಅದು. ಇಲ್ಲ ಇಲ್ಲ ಇಲ್ಲ, ಅಲ್ಲೇ ಅಡ್ಮಿಷನ್.
ಆ ಶಾಲೆ
ಆ ಸ್ಕೂಲ್ ಹೆಸರು?
ಯಾವ ಸ್ಕೂಲ್ ಅದು? ಸ್ಕೂಲ್ ಹೆಸರು ಹೇಳ್ರಿ.
ಹುಲ್ಸೂರು ಸರ್, ಹುಲ್ಸೂರು.
ಇಲ್ಲ, ಸ್ಕೂಲ್ ಹೆಸರು
ಹುಣಸೂರದ ಸ್ಕೂಲ್ ಹೆಸರು ಹೇಳ್ರಿ.
ಹುಲ್ಸೂರೇ ಸರ್. ಸರ್
ನಾವು ತಗೋತೇವೆ.
ಸಾಲಿ ಹೆಸರು ಯಾವ್ದದ?
ಸರ್ಕಾರಿ ಪ್ರಾಥಮಿಕ ಶಾಲೆನ
ಯಾವ್ದು ಸರ್?
ಸರ್ಕಾರಿ ಶಾಲೆನಾ?
ಸರ್ಕಾರಿ ಶಾಲೆ ಸರ್, ಸರ್ಕಾರಿ ಶಾಲೆ.
ಮೊದಲು ಎಲ್ಲೂ ತಗೊಂಡಿಲ್ಲ ಅವರು ಪ್ರವೇಶ ಅಂತಂದ್ಮ್ಯಾಗ ಒಂದನೇ ಕ್ಲಾಸಿಗೆ ತಗೊಳ್ಬೇಕಾಯ್ತು ಅವ್ರು.
ಮಂದಿ ಎಷ್ಟು ಮಂದಿ ಶಾಮೀಲರ ಅವ್ರಿಗೆಲ್ಲ ಪನಿಷ್ಮೆಂಟ್ ಆಗ್ಬೇಕು ಸರ್.
ಹಾಂ, ಓಕೆ.
Hulsur head master, Chilaguppa head master, tahsildar Bidar, ಮತ್ತು ಇವರೆಲ್ಲ ಶಾಮಿಲ್ ಎಷ್ಟು ಮಂದಿ ಜನರ ಅಷ್ಟು ಮಂದಿಗೆ ಇದಾಗಬೇಕು ಸರ್. ಅವರು ಸರ್ TC sir, ಹೊಸ TC ಕೊಡ್ಬೇಕಾದ್ರೆ ಹಳೆ TC ನೋಡಿ ಕೊಡ್ಬೇಕು ಸರ್. ಹೊಸ TC ಕೊಡ್ಬೇಕಾದ್ರೆ ಹಳೆ TC ನೋಡಿ ಕೊಡ್ಬೇಕಾ ಸರ್?
ಹಾಂ, ಹೌದು.
ಹಳೆ TC ನೋಡಿಲ್ಲ ಸರ್, ಹೊಸ TC ಅವ್ರ ಮನ್ಸಿಗೆ ಬಂದ್ರೆ ಬರ್ಕೊಟ್ರು ಸರ್ ಮೇಡಮ್ HM ಹೌದು ಚಿಲಗುಪ್ಪದವರು.
ಈಗ ನೀವು ಮತ್ತೊಂದು ಇದರಲ್ಲಿ ಒಂದು ಕಂಪ್ಲೇಂಟ್ ಏನು ಮಾಡಿದ್ರಿ ಅಂದ್ರೆ, ಆ ಚಿಡುಗುಪ್ಪ ಇವರು ಹೆಡ್ ಮಾಸ್ಟರ್ ಏನದ ಅಂದ್ರೆ, ಇವ್ರು ನನ್ನ ಮೇಲೆ ಧಮಕಿ ಹಾಕೊಂಡು ಇದು ಬರ್ಕೊಂಡಾರ ಅಂತ ಹೇಳಿದ್ರಿ.
ಹಾಂ ಸರ್, ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ ಸರ್.
ಅದೇ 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 ಅವ್ರು ಕೊಟ್ಟಿದ್ದಾಗ ಧಮಕಿ ಹಾಕ್ಯಾರ ಅಂತ ಹೇಳತ್ತೀರಿ.
ಹಾಂ ಹಾಂ ಸರ್, ಹಾಂ ಸರ್, ಹಾಂ ಸರ್.
ಇದು ನೇರವಾಗಿ ಅವರು ಆ ಮಾತಿಗೆ ಒಪ್ಕೊಂಡಾರ ಅವರು.
ಇಲ್ಲ ಸರ್, ಅವ್ರು ಬರ್ದಿಲ್ಲ ಸರ್, ನಾ ಬರ್ದಿಲ್ಲ ಲೆಟ್ರ್ ಅಲ್ಲ, ಅವ್ರು HM ಬರ್ದಿಲ್ಲ ಸರ್.
ನೀವೆಲ್ಲ ಇವು ದಾಖಲೆಗಳು ಹ್ಯಾಂಗ್ ಕಲೆಕ್ಟ್ ಮಾಡಿದ್ರಿ?
ನಾನು RTIದಾಗ ಕಲೆಕ್ಟ್ ಮಾಡಿ ಸರ್, RTIದಾಗ ಕಲೆಕ್ಟ್ ಮಾಡಿ ಸರ್,
ಮತ್ತೆ ಹಂಗೆ ಹೇಳ್ರಿ, RTIದಾಗ ಕಲೆಕ್ಟ್. ಹಂಗೆ ಹೇಳ್ರಿ. ನೀವು ಇದು ಘಂಟಾಘೋಷವಾಗಿ ಹಿಂಗೆ ಹೇಳತ್ತೀರಿ ಅಂದ್ರೆ ಎಲ್ಲಿಂದ ಕಲೆಕ್ಟ್ ಮಾಡಿದ್ರಿ ನೀವು?
RTIದಾಗ ಕಲೆಕ್ಟ್ ಮಾಡಿ ಸರ್, ನಾನು
ಹಿಂಗೆ ಬರ್ರಿ, ಹಾದಿಗೆ ಹಿಂಗೆ ಬರೋದು ಕರೆಕ್ಟ್ ಆಗ್ತದೆ. RTI ಮುಖಾಂತರ ಕಲೆಕ್ಟ್ ಮಾಡಿದ್ರ ಅದಕ್ಕೆ ಏನದಂದ್ರೆ ಅದ ನೀವು ಹೆಸರು ಮೆನ್ಷನ್ ಮಾಡಿಲ್ಲ ಅದಕ್ಕೆ.
ಕಲೆಕ್ಟ್ ಮಾಡಿ ಸರ್.
ಅದು RTIದಾಗ ಇದ್ದಾಗ ಏನದ ಅಂದ್ರೆ ತಹಶೀಲ್.
ಲೆಕ್ಕ ಪರಿಶೋಧನೆ ಇಲಾಖೆ ಹಿರಿಯ ಉಪನಿರ್ದೇಶಕ ವಿಷ್ಣು ಅವರು ವ್ಯಾಪಕ ಭ್ರಷ್ಟಾಚಾರ ತೊಡಗಿದ್ದು, ಅವರನ್ನು ಈ ಕೂಡಲೇ ಅಮಾನತು ಮಾಡಬೇಕೆಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕಲಬುರಗಿ ವಿಭಾಗೀಯ ಸಂಚಾಲಕ ಉಮೇಶ್ ಹೊರಳಿಕರ್ ಒತ್ತಾಯಿಸಿದರು. ಗುರುನಗರದ ಜಿಲ್ಲಾ ಪತ್ರಿಕಾ ಭವನ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ವಿಷ್ಣು ಅವರು ಮೂಲತಃ ಬೆಂಗಳೂರಿನವರಾಗಿದ್ದು ಬಹಳಷ್ಟು ಸಮಯದಲ್ಲಿ ತಮ್ಮ ಕಚೇರಿಯಲ್ಲಿ ಲಭ್ಯವಿರುವುದಿಲ್ಲ. ಸ್ವತಂತ್ರ ದಿನಾಚರಣೆ, ಗಾಂಧಿ ಜಯಂತಿ, ಗಣರಾಜ್ಯೋತ್ಸವ ದಿನದಂದು ಇವರ ಕಚೇರಿಗೆ ಬಾರದೆ ಮಹಾತ್ಮರಿಗೆ ಅವಮಾನ ಮಾಡಿರುತ್ತಾರೆ ಎಂದು ಆರೋಪಿಸಿದರು.
ಹಗರಣವನ್ನು ನಡೀತಕ್ಕಂಥ ವಿಷಯ ಕುರಿತು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಆ ಹಗರಣ ಏನುಗಳು ಅಂದರೆ, ಈಗಾಗಲೇ ಲೆಕ್ಕ ಪರಿಶೋಧನಾ ಇಲಾಖೆಯ ಹಿರಿಯ ಉಪನಿರ್ದೇಶಕರು ಆದಂತಹ ವಿಷ್ಣು ಅನ್ನೋರು ಸುಮಾರು 6 ವರ್ಷ 6 ತಿಂಗಳಿನಿಂದ ಬೀದರ್ ಜಿಲ್ಲೆಯಲ್ಲಿ ಠಿಕಾಣೆ ಹೊಡೆದು ಏನು ಬಡ ಜನರಿಗೆ ರಕ್ತ ಹೀರುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ನಾವು ಪ್ರಶ್ನಿಸಲಾಕೆ ಹೋದಾಗ ನಮಗೆ ಹಾರಿಕೆವಾದಂಥ ಉತ್ತರವನ್ನು ಕೊಡೋದ್ರ ಮುಖಾಂತರ ಅವರ ದರ್ಪವನ್ನು ತೋರಿಸ್ತಾರೆ. ನೀವು ಯಾವ ರಾಜಕೀಯ ಪಕ್ಷದವ್ರ ಬಲ್ಲ ಹೋಗ್ತೀರಿ ಹೋಗ್ರಿ, ನೀವು ಯಾರು ಮುಖಂಡರ ಬಲ್ಲಿ ಹೋಗ್ತೀರಿ ಹೋಗ್ರಿ, ನನಗೇನೂ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತಕ್ಕಂಥ ಮಾತನ್ನು ನಾನು ಮುಂದಾಡಿದ್ದಿದೆ. ಆ ಮಾತಾಡಿದಾಗ ನಾನು ಸಹಿಸಲಾರ್ದೇನೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಒಂದು ಕಂಪ್ಲೇಂಟನ್ನು ಕೊಡ್ತೀನಿ. ಸುಮಾರು ಕಂಪ್ಲೇಂಟ್ ಕೊಟ್ಟ 6 ತಿಂಗಳು, ಒಂದು 6-8 ತಿಂಗಳಾದರೂ ಕೂಡ ಜಿಲ್ಲಾಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳಲ್ಲ. ನನಗೆ ಭಾಳ ಬೇಜಾರದ ಸಂಗತಿ ಆಗ್ತದೆ. ಒಂದು ಯಾರೋ ಒಂದು ಗ್ರಾಮ ಪಂಚಾಯಿತಿ ಒಂದು ವಿಸಿಟ್ ಮಾಡಬೇಕು ಅಂತಂತ ಹೋದಾಗ ಇದೇ ಲೆಕ್ಕ ಪರಿಶೋಧನಾ ಅಧಿಕಾರಿ ಒಂದು 30,000 ರೂಪಾಯಿ ಕೊಟ್ಟರೆ ಅಡಿಟ್ ಮಾಡಿಕೊಡ್ತೀನಿ, ಇಲ್ಲ ಮಾಡಲ್ಲ ಅಂತ ಸರಾಸರಿಯಾಗಿ ಹೇಳ್ತಾನೆ. ಏನಪ್ಪ ಇದು ಗೌರ್ಮೆಂಟ್ ರೂಲ್ ಇದೆ ಏನಂತ ಕೇಳಿದಂಥ PDOಗಳನ್ನು ಅವ್ರ ಮೇಲೆ ಇಮ್ಮಿಡಿಯೇಟ್ ಆಗಿ ನೋಟಿಸ್ ಹಾಕ್ತಾನೆ. ಇಂಥ 45 ಜಿಲ್ಲೆಯಲ್ಲಿ PDOಗಳನ್ನು ನನ್ನ ಬಲ್ ಬಂದು ಅವರ ಅಳಲುಗಳನ್ನು ತೋಡ್ಕೊಂಡಿದ್ದು ನನ್ನ ಬಲ್ ಆನ್ ರೆಕಾರ್ಡನ್ನು ಇದೆ. ನಾನು ಪತ್ರಿಕೆ ಒಂದು ರಿಲೀಸ್ ಮಾಡೋಕೆ ರೆಡಿ ಇದ್ದೀನಿ. ಯಾಕಂದರೆ 45 ಜಿಲ್ಲೆಯಲ್ಲಿ PDOಗಳನ್ನು ಯಾವ ರೀತಿ ತರಾಟೆಗೆ ತಗೊಂಡು ನೀನು 30,000 ಕೊಟ್ಟರೆ ಅಡಿಟ್ ಆಗ್ತದೆ, ಇಲ್ಲ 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 ಅಂದರೆ ಮಾಡಿಕೊಡಲ್ಲ, ಏನು ಮಾಡ್ಕೊಳತ್ತೀರಿ ಮಾಡ್ಕೊಳ್ರಿ ಅಂತಕ್ಕಂಥ ಒಂದು ದರ್ಪವಾದಂತಹ ಒಂದು ಮಾತಾಡ್ತಾರೆ.
ಎಷ್ಟು? 45?
ಅದು ನಾಚಿಕೆಗೇಡಿ ಮಾತು, ಅದು ಅಧಿಕಾರಿಗೆ ಶೋಭೆ ಕೊಡಲ್ಲ. ಆದರೂ ಕೂಡ ಸರ್
ಯಾವ PDO ಎಲ್ಲಿರ್ತಾರ ಹೆಸರು ಹೇಳ್ರಿ.
PDOಗಳು ಈಗ ಪಾಷಾ ಅಂತ PDO ಇದ್ದಾರೆ, ಸುಮಾರು ಭಾಳಷ್ಟು ಅವರೆಲ್ಲ ಹೆಸರುಗಳೆಲ್ಲ ಹೇಳೋಕ್ಕಾಗಲ್ಲ.
ಅಂದ್ರೆ 45 ಗ್ರಾಮ ಪಂಚಾಯತ್ಗಳು.
ನಾನು 45 ಗ್ರಾಮ ಪಂಚಾಯತ್ಗಳನ್ನು ಇವರು ವಿಸಿಟ್ ಮಾಡಿ ಅಲ್ಲಿ PDOಗಳಿಗೆ ಕೇಳ್ತಾರೆ, ನಿಮ್ಮ ಅಡಿಟ್ ಮಾಡಬೇಕಾದ್ರೆ 30,000 ರೂಪಾಯಿ ಕೊಡ್ರಿ ಅಂತ. ಒಬ್ಬ PDO, ಇಂಥ PDO ನಿನ್ನೆ ಬಂದು ನನಗೆ ಹೇಳಿದನು, ನಾನು 25,000 20,000 ಕೊಡ್ತೀನಿ ಮಾಡಿಕೊಡಿ ಅಂದರೆ ಆಗಲ್ಲ ಅಂತ ಪೇಪರ್ ಬೀಸಾಕ್ತಾನಂತೆ. ನಾನು ಅದೇ ಕೇಳಿದೆ. ಹಿಂಗಾದ ತಕ್ಷಣ ನನಗೆ ಬೇಜಾರಾಗಿ ನಾಳೆ ಪತ್ರಿಕೆ ಮುಖಾಂತರ ಇಡೀ ರಾಜ್ಯ ವ್ಯಾಪ್ತಿ ಇದನ್ನು ನ್ಯೂಸಾಗಿ ಅವನನ್ನು ಅಮಾನತುಗೊಳಿಸಬೇಕು ಮಾನ್ಯ ಜಿಲ್ಲಾಧಿಕಾರಿಗಳು. ಅದರ ಸಲುವಾಗಿ ನಾವು ಜಿಲ್ಲಾಧಿಕಾರಿಗಳ ಕ್ರಮ ಕೈಗೊಂಡಿಲ್ಲಲ್ಲ, 6 ತಿಂಗಳಾಯಿತು ಅಂತ ನಾವು ರಾಜ್ಯಪಾಲರಿಗೂ ಹೋಗಿ ಕೊಟ್ಟು ಬಂದ್ವಿ.
ಈಗ ಯಾರಿಗೆ
ಜಿಲ್ಲಾಧಿಕಾರಿಗಳಿಗೆ ಯಾವಾಗ ಕೊಟ್ಟಿದ್ರಿ ನೀವು ಜಿಲ್ಲಾಧಿಕಾರಿಗಳಿಗೆ? ಯಾವಾಗ ಕೊಟ್ಟಿದ್ರಿ?
ನಾವು ಸುಮಾರು
25/2. ಹಾಂ.
25/2/2025ರಂದು ಫೆಬ್ರವರಿದಲ್ಲಿ ಕೊಟ್ಟೇವೆ. ಆದರೂ ಇನ್ನೂ ಕೂಡ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ. ರಾಜ್ಯಪಾಲರಿಗೆ ಕೊಟ್ಟಿದ್ದೆ, 21 ದಿನ ನಮಗೆ ಟೈಮ್ ಕೊಟ್ಟಿದ್ದರು, ರಾಜ್ಯಪಾಲರು ಏನೂ ಕ್ರಮ ಕೈಗೊಂಡಿಲ್ಲ. ಆದರೆ ಇವರು ಎಂಥ ಇನ್ಫ್ಲುಯೆನ್ಸ್ ಮೇಲೆ ಇವರನ್ನ ಸರ್ಕಾರಿ ನೌಕರಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಪ್ರಶ್ನೆಯನ್ನ ನಮಗೆ ಕಾಡ್ತಾ ಇದೆ ಇವತ್ತಿನ ದಿವಸ.
ನೀವು ರಾಜ್ಯಪಾಲರಿಗೆ ಯಾವಾಗ ಕೊಟ್ಟಿರಿ? ರಾಜ್ಯಪಾಲರಿಗೆ?
ಅಷ್ಟು ಗ್ರಾಮದ ಅಲ್ಲಂಪ್ರಭು ದೇವರ ಬಳಿ ಯಾವುದೇ ಭೇದ ಭಾವ ಇಲ್ಲ. ಜಾತಿ ಧರ್ಮದ ಭೇದ ಭಾವ ಮಾಡದೆ ಸಹಸ್ರಾರು ಸಂಖ್ಯೆಯ ಭಕ್ತರು ಆ ಜಾತ್ರೆ ಪಾಲ್ಗೊಳ್ಳುವುದು ವಿಶೇಷವಾಗಿದೆ ಎಂದು ಮಾಜಿ ಸಚಿವರು, ಜೆಡಿಎಸ್ ಪಕ್ಷ ಹಿರಿಯ ನಾಯಕರಾಗಿರುವ ಬಂಡೆಪ್ಪ ಕಾಶೆಂಪುರವರು ಹೇಳಿದರು. ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರ ಅಷ್ಟು ಗ್ರಾಮದ ಹೊರವಲಯದಲ್ಲಿರುವ ಶ್ರೀ ಅಲ್ಲಂಪ್ರಭು ದೇವರ ದರ್ಗಾದ ಆವರಣದಲ್ಲಿ ಮಂಗಳವಾರ ರಾತ್ರಿ ನಡೆದ ಶ್ರೀ ಅಲ್ಲಂಪ್ರಭು ದೇವರ ಜಾತ್ರಾ ಮಹೋತ್ಸವ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಊರ್ ಸಂದರ್ಭದಲ್ಲಿ ಪಾಲ್ಗೊಂಡು ದರ್ಶನ ಪಡೆದವರು ಮಾತನಾಡಿದರು.
ಮಾಡಾಳ್ ಹೆಬ್ಳಿನಿಂದ ಅಲ್ಲಿನ ಜಾತ್ರೆ ಬಂದ್ರೇನೆ ಇಲ್ಲಿ ದೇವ್ರು ಹೇಳ್ತಾರ, ಗೊತ್ತಾಯ್ತಾ? ಅಂದ್ರೆ ಎಷ್ಟು ಹಿಂದಿಂದ ನೂರಾರು ವರ್ಷ ಮೊದಲ ಯಾವ್ಯಾವ ರೀತಿಯಿಂದ ನಮ್ಮ ಹಿರಿಯರೆಲ್ಲ ಮಾಡಿ ಹೋಗಿದ್ದು ಇವತ್ತಿಗೂ ನಮ್ಮ ಜನ ಅದಕ್ಕ ಕಾಯ್ದೆ ಕಾಯ್ಕೊಂಡ್ ಬಂದು ಅದು ಆಚರಣೆ ರೂಪದಲ್ಲಿ ಮತ್ ನೀವೆಲ್ಲರೂ ಈ ಜಾತ್ರೆಗೆ ಬಂದೇನ್ ಶೋಭಾ ತಂದಿರಲ್ಲ, ಇದೇ ಒಂದ್ ದೊಡ್ಡ ನಮ್ಮ ಭಾರತದ ಸಂಸ್ಕೃತಿ ಮತ್ತು ಸಭ್ಯತೆ. ಗೊತ್ತಾಯ್ತಾ? ಇದು ಬೇರೆ ಕಡೆಯಲ್ಲಿ ಸಿಗಲ್ಲ. ಅದು ಇದು ಅಂತಾರ, ಆ ಜಾತಿ ಈ ಜಾತಿ, ಇಲ್ಲಿ ಬರ್ರಿ ಅಲ್ಲಂ ಪ್ರಭು ಬಲ್ಲಿ ಎಲ್ಲ ಒಂದೇ ಏನದಲ್ಲ ಇಲ್ಲಿ ಕಾಣಿಸ್ತದ, ಯಾರು ಬೇರೆಯವ್ರಿಲ್ಲ, ಎಲ್ಲರೂ ಸೇರಿ ಈ ಜಾತ್ರೆ ಮಾಡಂತ ಒಂದು ಉತ್ಸವ ಇದೆ ಅದು. ಮತ್ ಬಹಳ ಸಂತೋಷ ಆಗ್ತದೆ. ಭಾವಕತೆನಿಂದ ಏನದಲ್ಲ ನಮ್ಮ ಜನರು ಒಂದು ರೀತಿನಿಂದ ಇಲ್ಲಿ ಬಾಳ್ತಾ ಇದ್ದಾರೆ. ಹಂಗಾಗಿ ಇವತ್ತ ಇಂಥ ಒಂದು ದೊಡ್ಡ ಜಾತ್ರೆ, ನಾಳೆ ಐತಿಹಾಸಿಕ ಕುಸ್ತಿ ನಡೀತದೆ ಇಲ್ಲಿ. ಅಷ್ಟೂರು ಕುಸ್ತಿ ಅಂದ್ರೆ ಪೂರಾ ಮಹಾರಾಷ್ಟ್ರ ಗಿರಾಷ್ಟ್ರ ಏನೋ ಅರ್ಜುನ ಎಲ್ಲ ಕಡೆಯಿಂದ, ಗೊತ್ತಾಯ್ತಾ? ಇಲ್ಲಿಗೆ ಬಂದ್ ಏನದಲ್ಲ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನಡೀತದ. ಅದಕ್ಕೆ ಇವತ್ತು ನಾವು ಬಂದು ಅಲ್ಲಂ ಪ್ರಭು ಅವ್ರದ್ದು ದರ್ಶನ ತಗೊಂಡೆವು. ಇವತ್ತ ಎಲ್ಲ ಜನನು ಏನದಲ್ಲ ಬಹಳ ದೂರ ದೂರನಿಂದ ಬಂದು ಇವತ್ತ ಇಲ್ಲಿ ದರ್ಶನಕ್ಕೆ ಬಂದಿದಾರ.